ನಮ್ಮ ನಾಲ್ಮೆ ವಾಲ್ಮೀಕಿ ಸಮುದಾಯದ ಒಬ್ಬ ಪ್ರಖ್ಯಾತ ರಾಜಕೀಯ ನಾಯಕರಾಗಿರ್ತಕ್ಕಂಥ ನಮ್ಮ ಶ್ರೀರಾಮುಲು ಸರ್ ಅವರ ವಿರುದ್ಧವಾಗಿ ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಇಲ್ಲ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರರವರು ಅವ್ರ ಬಾಯಿಗೆ ಬಂದಂಗೆಲ್ಲ ಕೂಡ ಮಾತಾಡ್ತಾ ಇದ್ದಾರೆ. ಅದೇನೋ ಸಂಡೂರು ಮತ್ತೆ ಇತರ ವಿಧಾನಸಭಾ ಕ್ಷೇತ್ರಗಳ ಆ, ಸೋಲಿಗೆ ಆ, ಹೊಣೆ ಅಂತಕ್ಕಂಥ ಹೊಣೆಯನ್ನ ನಮ್ಮ ಶ್ರೀರಾಮುಲು ಸರ್ ಅವರು ಹೊರಬೇಕು ಅಂತ ಹೇಳ್ಬಿಟ್ಟು ಆ, ಅವರು ಹೇಳ್ತಿದ್ದಾರೆ. ಇದಕ್ಕೆಲ್ಲ ಕೂಡ ನಿಮ್ಮ ಕುತಂತ್ರಗಳಿಂದಾನೇ ಇವತ್ತು ಏನು ಜನಾರ್ದನ್ ರೆಡ್ಡಿ ಅವರಿದ್ದಾರೆ, ಮತ್ತೆ ನಿಮ್ಮ ಬಿ ವೈ ವಿಜೇಂದ್ರ ಅವರು ಏನಿದ್ದೀರಾ, ತಾವು ತಮ್ಮ ಕುತಂತ್ರಗಳಿಂದ ಇವತ್ತು ನಮ್ಮ ಶ್ರೀರಾಮುಲು ಸರ್ ಅವರಿಗೆ ತೇಜೋವಧೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ಇವತ್ತು ಕಡೆಗಣಿಸೋದಕ್ಕೆ ಜನರಲ್ಲಿ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದೀರಾ. ಇದ್ರ ಇದು ನಿಮ್ಗೆ ಒಳ್ಳೇದಾಗಲ್ಲ. ಈಗ ಶ್ರೀರಾಮುಲು ಸರ್ ಅವರು ಅವರು ಪಕ್ಷ ಆ, ಪಕ್ಷದಲ್ಲಿ ಇದ್ಕೊಂಡು ಯಾವತ್ತೂ ಕೂಡ ಪಕ್ಷಕ್ಕೆ ದ್ರೋಹ ಬಗ್ದಂತ ವ್ಯಕ್ತಿಗಳಲ್ಲ. ಅವರ ಸಾಧನೆಯನ್ನ ಆ, ಅವರ ನೇ- ನೇ- ಏನಾದ್ರೂ ಇದ್ರೂ ಕೂಡ ನೇರ ನುಡಿ ದಿಟ್ಟತನ ಅವ್ರದ್ದು ಇದ್ದೇ ಇದೆ. ಅದು ಎಲ್ರಿಗೂ ಈ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರ್ತಕ್ಕಂಥದ್ದೇ. ಹೀಗಿದ್ರೂ ಸಹ ಅವರನ್ನ ತುಳಿಯೋ ಪ್ರಯತ್ನಗಳು ನಿಮ್ಮ ಪಕ್ಷದಲ್ಲೇ ನಡೆಸ್ತಾ ಇದ್ದೀರಾ. ನಿಮ್ಮ ಪಕ್ಷದಲ್ಲಿ ಏನ್ ಇವತ್ತು ನಡೆಸ್ತಾ ಇದ್ದೀರಾ, ಅದಕ್ಕೆ ಕ- ಸಂಪೂರ್ಣ ಜವಾಬ್ದಾರಿ ಇವತ್ತು ಸೋಲಿಕ್ಕೆ ಕಾರಣ ಕೂಡ ಬಿ ವೈ ವಿಜಯೇಂದ್ರ ಅವರು ಆಗಿರ್ಬೋದು, ಇಲ್ಲ ಜನಾರ್ದನ್ ರೆಡ್ಡಿ ಅವರೇ ಆಗಿರ್ತಾರೆ ಒಂದು ನಮ್ಮ ಶ್ರೀರಾಮುಲು ಸರ್ ಆಗಿರೋದಿಲ್ಲ. ಈ ಅವ್ರಿಗೆ ಈಗ ಏನಿದೆ, ಈ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಪರಿಶಿಷ್ಟ ಪಂಗಡದಾಗ ಪಂಗಡದಲ್ಲಿ ಉತ್ತಮವಾಗಿ ಅವರ ರಾಜಕೀಯ ಭವಿಷ್ಯತ್ತನ್ನ ರೂಪಿಸಿಕೊಂಡಿರ್ತಕ್ಕಂಥ ನಮ್ಮ ಶ್ರೀರಾಮುಲು ಸರ್ ಅವ್ರಿಗೆ ಒಂದು ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರು ಕೂಡ ಅವು ಅವರು ನಿಭಾಯಿಸ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಹೊಂದಿದ್ದಾರೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ, ಅವರನ್ನು ಪ್ರೀತಿ ಮಾಡ್ತಕ್ಕಂಥವ್ರು ನಮ್ಮ ಕರ್ನಾಟಕದಲ್ಲಿ ಕೇವಲ ವಾಲ್ಮೀಕಿ ಸಮುದಾಯದವರು ಮಾತ್ರವಲ್ಲ, ಎಲ್ಲಾ ಸಮುದಾಯದವರು ಸಹ ಅವರನ್ನ ಪ್ರೀತಿ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಅವರನ್ನ ಏನಾದ್ರು ತುಳಿ ತುಳಿಬೇಕು ಅನ್ನೋ ಏನಾದ್ರು ತಮ್ಮಲ್ಲಿ ಏನಾದ್ರು ತಮ್ಮ ಮನಸ್ಥಿತಿ ಏನಾದ್ರು ಇದ್ರೆ ಅದನ್ನ ಬದಲಿಸ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ರಾಜ್ಯಾದ್ಯಂತ ಉಗ್ರವಾಗಿ ಇದ್ರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಾಲ್ಮೀಕಿ ಸಮುದಾಯ ಅಹ್, ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇದೆ. ಮುಳ್ ತಾಲೂಕಿನ ವಾಲ್ ವಾಲ್ಮೀಕಿ ಸಮುದಾಯದ ಘಟಕವು ಈ ಮೂಲಕ ಮಾಧ್ಯಮ ಮಾಧ್ಯಮದ ಮುಖಾಂತರ ತಮಗೆ ಎಚ್ಚರಿಕೆ ಸಂದೇಶವನ್ನು ನೀಡ್ತಾ ಆ, ನಮ್ಮ ಮಾತುಗಳನ್ನ ಆಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಮ್ಮ ವಾಲ್ಮೀ ನಮ್ಮ ಶ್ರೀರಾಮುಲು ಸರ್ ಅವ್ರಿಗೆ ಆ, ಯಾವುದೇ ಇಲಾಖೆ ಯಾವುದೇ ಖಾತೆ ನೀಡಿದ್ರು ಸಹ ಅವ್ರು ನಿಭಾಯಿಸ್ತಕ್ಕಂಥ ತಾಕತ್ತಿದೆ, ಅನುಭವ ಕೂಡ ಅವ್ರಿಗಿದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ ಇಷ್ಟಪಡ್ತೀವಿ. ಜೈ ಜೈ ವಾಲ್ಮೀಕಿ.
ಜೈ ವಾಲ್ಮೀಕಿ. ಜೈ ವಾಲ್ಮೀಕಿ.